ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತ ಎರಡು ಹಾಗೂ ಇಪ್ಪತ್ತ್ ಮೂರನೇ ಕಂತಿನ ಹಣ ಗಣಪತಿ ಹಬ್ಬಕ್ಕೆ ರಿಲೀಸ್ ಆಗ್ತಾ ಇದೆ ಅಂತ ಸ್ಪಷ್ಟನೆ ನಿಮಗೆ ಸಿಕ್ಕಿರ್ತಕ್ಕಂಥದ್ದು. ಸೊ ಹಾಗಾದ್ರೆ ಇದು ನಿಜಾನ? ಯಾವಾಗಿನಿಂದ ಇಪ್ಪತ್ತೆರಡು ಹಾಗೂ ಇಪ್ಪತ್ತ್ ಮೂರನೇ ಕಂತಿನ ಹಣ ರಿಲೀಸ್ ಆಗತ್ತೆ? ಸೊ ನಾನು ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೆ, ಸೊ ಈ ಬರುವಂತಹ ವಾರದಲ್ಲಿ ರಿಲೀಸ್ ಆಗತ್ತೆ ಅಂತ. ಸೊ ಹಾಗಾದ್ರೆ ಬನ್ನಿ, ಯಾವಾಗಿನಿಂದ ರಿಲೀಸ್ ಆಗ್ತಾ ಇದೆ, ಎಷ್ಟು ದುಡ್ಡು ಎಷ್ಟು ಫಂಡು ರಿಲೀಸ್ ಆಗಿದೆ. ಸೊ ಇದರ ಜೊತೆಗೆ ಇಪ್ಪತ್ತೊಂದನೇ ಕಂತಿನ ಹಣ ಏನಾದ್ರೂ ಒಂದು ವೇಳೆ ನಿಮ್ಮ ಖಾತೆಗಳಿಗೆ ಬಂದಿಲ್ಲ ಅಂದರೆ ಮುಂದೆ ಯಾವ ಕಂತುಗಳನ್ನು ಕೂಡ ಪಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ನೀವು ಎಲಿಜಿಬಲ್ ಇಲ್ಲ ಅಂತ ಹೇಳ್ಬಿಟ್ಟು ನಿಮ್ಗೆ ದುಡ್ಡು ಹಾಕಿರೋದಿಲ್ಲ. ಸೊ ಒಂದು ವೇಳೆ ಆ ರೀತಿನೇ ಆಗಿದ್ದೆ ಆದ್ರೆ ಮುಂದೆ ಇಪ್ಪತ್ತರಿಂದ ಮೂವತ್ತು ಕಂತುಗಳು ಇನ್ನೂ ಕೂಡ ಬರೋವಿದಾವೆ. ಸೊ ಸುಮಾರು ನಲ್ವತ್ತರಿಂದ ಅರವತ್ತು ಸಾವಿರ ದುಡ್ಡನ್ನ ನೀವು ಕಳ್ಕೊಂಡಂಗ ಆಗತ್ತೆ. ಸೊ ಒಂದು ದಿನದ ಕೆಲಸ ಮಾಡೋದ್ರಿಂದ ಅರವತ್ತು ಸಾವಿರ ದುಡ್ಡನ್ನ ಪಡ್ಕೊಳ್ತೀರಿ. ಹಾಗಾಗಿ ನೀವು ಈ ಒಂದು ವಿಷಯವನ್ನ ತಿಳ್ಕೊಂಡು ಏನು ಪ್ರಾಬ್ಲಮ್ ಆಗಿದೆ ಅದಕ್ಕೆ ಸೊಲ್ಯೂಷನ್ ಮಾಡ್ಕೊಳ್ಳಿ. ನನ್ನ ಕಡೆಯಿಂದ ರಿಕ್ವೆಸ್ಟ್ ಅಂತಾನು ಕೂಡ ಅನ್ಕೊಳ್ಳಿ, ಅಥವಾ ನಿಮಗೆ ದುಡ್ಡು ಯೂಸ್ ಇದೆ, ಸೊ ನೀವು ಪಡ್ಕೊಳ್ಳೇಬೇಕು ಅಂತ ಅನ್ಕೊಂಡಿದ್ದೆ ಆದ್ರೆ ಈ ಕೆಲಸ ಖಂಡಿತವಾಗ್ಲೂ ಮಾಡ್ಲೇಬೇಕು. ಹಾಗಾದ್ರೆ ಬನ್ನಿ ನನ್ನ ಜೊತೆ ಈ ಒಂದು ವಿಷಯವನ್ನ ಕಂಪ್ಲೀಟ್ ಆಗಿ ನೋಡ್ತಾ ಹೋಗೋಣ. ಸೊ ನೋಡೋಣ ಒಂದೊಂದಾಗಿ ಆ ವಿಷಯವನ್ನ ನಿಮಗೆ ಸ್ಟೆಪ್ ಬೈ ಸ್ಟೆಪ್ ತಿಳಿಸ್ತಾ ಹೋಗ್ತೀನಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಸೊ ನೇರವಾಗಿ ಟಾಪಿಕ್ ಬರೋದಾದ್ರೆ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತ ಎರಡನೇ ಕಂತಿನ ಹಣದ ಬಗ್ಗೆ ನಿಮಗೆ ಕ್ಲಿಯರಿಟಿ ಕೊಟ್ಬಿಡ್ತಾನೆ. ತದನಂತರ ಏನು ಮಾಡಬೇಕು, ಇಪ್ಪತ್ತೊಂದನೇ ಕಂತಿನ ಹಣ ಜಮಾ ಆಗಿಲ್ಲ ಅಂದ್ರೆ ನೋಡೋಣ. ಈಗ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಕಂತಿನ ಹಣ ಅತಿ ಶೀಘ್ರದಲ್ಲಿ ಜಮಾ ಆಗಲಿದೆ ಅಥವಾ ಗಣಪತಿ ಹಬ್ಬಕ್ಕೆ ರಿಲೀಸ್ ಆಗಲಿದೆ ಅಂತ ಸ್ಪಷ್ಟನೆಗಳು ಹೇಳಿಕೆಗಳು ಕೇಳಿ ಬರ್ತಾ ಇದೆ. ಹಾಗಾದ್ರೆ ಇದು ನಿಜಾನ ಅಂತ ನೋಡೋದಾದ್ರೆ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿರ್ತಕ್ಕಂತಹ ಮಾಹಿತಿ ಪ್ರಕಾರ ಇಪ್ಪತ್ತೊಂದನೇ ಕಂತಿನ ಹಣ ದುಡ್ಡು ರಿಲೀಸ್ ಆಗುವಂತಹ ಸಂದರ್ಭದಲ್ಲಿ ನಿಮ್ಮ ಖಾತೆಗಳಿಗೆಲ್ಲ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ದುಡ್ಡು ಮೊದಲನೇದಾಗಿ ರಿಲೀಸ್ ಆಗತ್ತೆ ಫಂಡ್ ಇಂತಿಷ್ಟ ಅಂತ ಹೇಳ್ಬಿಟ್ಟು. ಅಂದ್ರೆ ಎರಡ್ ಸಾವಿರದ ಐದ್ನೂರು ಕೋಟಿ ಫಂಡ್ ಒಂದು ಕಂತಿಗೆ ರಿಲೀಸ್ ಆಗತ್ತೆ, ಎರಡು ಕಂತಿಗೆ ಐದು ಸಾವಿರ ಕೋಟಿ ದುಡ್ಡು ಬೇಕಾಗತ್ತೆ. ಈಗ ನಾಲ್ಕು ತಿಂಗಳು ಪೆಂಡಿಂಗ್ ಇರುವಂತಹ ಕಾರಣಕ್ಕಾಗಿ ಸುಮಾರು ಐದು ಸಾವಿರ ಕೋಟಿ ದುಡ್ಡನ್ನ ಫಂಡ್ ಅನ್ನ ರಿಲೀಸ್ ಮಾಡಲಾಗಿತ್ತು. ಹಾಗಾಗಿ ಆ ಐದು ಸಾವಿರ ಕೋಟಿ ದುಡ್ಡನ್ನ ಎಲ್ಲಿತ್ತಪ್ಪ ಅಂದ್ರೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಕಡೆ ಇತ್ತು. ಅದು ಈಗಾಗಲೇ ಎರಡು ಸಾವಿರದ ಐದ್ನೂರು ಕೋಟಿ ಫಂಡ್ ನಿಮ್ಮೆಲ್ಲರ ಖಾತೆಗೆ ದುಡ್ಡು ಜಮಾ ಆಗಿದೆ. ಇಪ್ಪತ್ತೊಂದನೇ ಕಂತಿನಲ್ಲಿ ಇನ್ನೇನು ಕೆಲವೊಂದಿಷ್ಟು ಫಲಾನುಭವಿಗಳು ಮಾತ್ರ ಬಾಕಿ ಇದ್ದಾರೆ, ಅವ್ರಿಗೂ ಕೂಡ ದುಡ್ಡು ಜಮಾ ಆಗಿ ಕ್ಲಿಯರ್ ಆಗತ್ತೆ, ಇದರಲ್ಲಿ ಏನ್ ಸಂಶಯವಿಲ್ಲ. ಇನ್ನು ಇಪ್ಪತ್ತೆರಡನೇ ಕಂತಿನ ಹಣ ಇದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಕಡೆ ಇದ್ದಂಗ ಆಯ್ತಲ್ವಾ? ಸೊ ಅದಕ್ಕಾಗಿ ಅದು ಕೂಡ ಬೇಗನೆ ರಿಲೀಸ್ ಆಗತ್ತೆ. ಹೌದು, ಗಣಪತಿ ಹಬ್ಬದ ಮುಂಚಿತವಾಗಿನೇ ರಿಲೀಸ್ ಆಗುವಂತಹ ಎಲ್ಲ ಲಕ್ಷಣಗಳು ಕೂಡ ಕಾಣುತ್ತಾ ಇದೆ. ಯಾಕಂದ್ರೆ ಈಗಾಗಲೇ ಆಲ್ರೆಡಿ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ದುಡ್ಡು ಬಂದಾಗಿದೆ, ಆದ ಕಾರಣಕ್ಕಾಗಿ ರಿಲೀಸ್ ಆಗಬಹುದು.
ಇನ್ನು ಮತ್ತೊಮ್ಮೆ ದುಡ್ಡನ್ನ ಬಿಡುಗಡೆ ಮಾಡ್ಕೊಳ್ಳಿಕ್ಕೆ ಅಲ್ಲಿ ಹಣವನ್ನ ಹೊಂದಾಣಿಕೆ ಮಾಡ್ಬೇಕಾಗತ್ತೆ. ದುಡ್ಡನ್ನ ಹೊಂದಾಣಿಕೆ ಮಾಡಿ ತದನಂತರ ರಿಲೀಸ್ ಮಾಡಿಕೊಂಡು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ, ಅಲ್ಲಿಂದ ಮತ್ತೆ ಗ್ರಾಮ ಪಂಚಾಯತಿಗಳಿಗೆ, ಅಲ್ಲಿಂದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ, ಅಲ್ಲಿಂದ ಮತ್ತು D B T treasury push ಆಗಿ ಎಲ್ಲ ಪ್ರೊಸೆಸರ್ ನಡೆಯುವಂತಹ ಸಂದರ್ಭದಲ್ಲಿ ಲೇಟ್ ಆಗಬಹುದು. ಆದ್ರೆ ಒಂದು ಕಂತಿನ ಹಣ ಮಾತ್ರ, ಅಂದ್ರೆ ಇಪ್ಪತ್ತೆರಡನೇ ಕನ ಕಂತಿನ ದುಡ್ಡು ಮಾತ್ರ ನಿಮ್ಮ ಖಾತೆಗಳಿಗೆ ಡೆಫಿನೆಟ್ಲಿ ಜಮಾ ಆಗತ್ತೆ, ಇದರಲ್ಲಿ ಏನ್ ಸಂಶಯವಿಲ್ಲ. ಸೊ ಹಾಗಾದ್ರೆ ಈ ಇಪ್ಪತ್ ಎರಡನೇ ಕಂತಿನ ಹಣ ಗಣಪತಿ ಹಬ್ಬಕ್ಕಿಂತ ಮುಂಚೆನೆ ನಿಮ್ಮ ಖಾತೆಗಳಿಗೆ ಬರುವಂತದ್ದು, ಅದರಲ್ಲಿ ಏನ್ ಡೌಟ್ ಬೇಡ. ಸೊ ಈಗ ಇದ್ರ ಬಗ್ಗೆ ಕ್ಲಾರಿಟಿ ಸಿಕ್ಕಿದೆ ಅಂತ ಅನ್ಕೊಳ್ತೀನಿ. ಯಾವಾಗ ರಿಲೀಸ್ ಆಗತ್ತೆ, ಈಗ ರಿಲೀಸ್ ಮಾಡಿ ನಮಗೆ ತುಂಬಾನೇ ಅವಶ್ಯಕತೆ ಇದೆ ಹಾಗೆ ಹೀಗೆ ಅಂತ ಕಮೆಂಟ್ ಮಾಡಿದ್ರೆ, ಆದ್ರೆ ಸರ್ಕಾರ ಬಿಡ್ತಕ್ಕಂತಹ ಸಂದರ್ಭದಲ್ಲಿನೇ ಬಿಡಬೇಕಲ್ವಾ, ನಾವೇನ್ ಮಾಡ್ಲಿಕ್ಕೆ ಬರೋದಿಲ್ಲ, ನಾವೇ ಖುದ್ದಾಗಿ ಹೋಗಿ ರಿಲೀಸ್ ಮಾಡ್ರಪ್ಪ ಅಂತ ನಾವು ಕೇಳ್ಕೊಳ್ಳಿಕ್ಕೂ ಕೂಡ ಆಗೋದಿಲ್ಲ. ಏನ್ ಇನ್ಫಾರ್ಮೇಶನ್ ಕೊಡ್ತಾರೋ ಸೊ ಅದನ್ನ ನಾವು ನಿಮ್ ಮುಂದೆ ತಲುಪಿಸುವಂತಹ ಕೆಲಸ ಮಾತ್ರ ನಮ್ದು. ಸೊ ಅದನ್ನ ಬಿಟ್ಟು ರಿಲೀಸ್ ಮಾಡ್ರಿ, ಇಲ್ಲ ಅಂದ್ರೆ ನಾವು ಸ್ಟ್ರೈಕ್ ಮಾಡ್ತೀವಿ, ಇದನ್ ಮಾಡ್ತೀವಿ, ಅದು ಏನ್ ಅನ್ಲಿಕ್ ಬರೋದಿಲ್ಲ. ಸದ್ಯಕ್ಕೆ ಮಾತ್ರ ಸರ್ಕಾರ ರಿಲೀಸ್ ಮಾಡಿದೆ, ಈಗಾಗಲೇ ಇಪ್ಪತ್ತೆರಡನೇ ಇಪ್ಪತ್ತೊಂದನೇ ಕಂತಿನ ರಿಲೀಸ್ ಮಾಡಿದೆ, ಇಪ್ಪತ್ತೆರಡು ಕೂಡ ರಿಲೀಸ್ ಮಾಡತ್ತೆ, ಅದರಲ್ಲಿ ಏನ್ ಡೌಟ್ ಬೇಡ. ಒಂದ್ ಸ್ವಲ್ಪ ಲೇಟ್ ಆದ್ರೂ ಸಹಿತ ರಿಲೀಸ್ ಮಾಡುವಂತದ್ದು ಗ್ಯಾರಂಟಿ. ಸೊ ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಂತೂ ಇಷ್ಟಂತೂ ಅಪ್ಡೇಟ್ ಕೊಟ್ಟಿದ್ದಾರೆ. ಸೊ ಸದ್ಯಕ್ಕೆ ನಾವು ಇಪ್ಪತ್ತು ಒಂದನೇ ಕಂತಿನ ಹಣ ಜಮಾ ಆಗಿಲ್ಲ ಅಂದ್ರೆ ಏನ್ ಮಾಡ್ಬೇಕು? ಇದರಲ್ಲಿ ಬಹಳಷ್ಟು ಪ್ರಾಬ್ಲಮ್ಸ್ ಗಳಿದಾವೆ, ಇದಕ್ಕೆ ಕಾರಣಗಳು ಕೂಡ ಬಹಳಷ್ಟು ಇದಾವೆ. ನಾನು ಒಂದೊಂದಾಗಿ ತಿಳಿಸ್ತಾ ಹೋಗ್ತೀನಿ. ಒಂದೊಂದು ನಿಮಗೆ ಗೊತ್ತಿರ್ಬೋದು, ಒಂದೊಂದು ಗೊತ್ತ ಇರದೇನೆ ಇರಬಹುದು. ಅದು ಕೂಡ ನೀವು ತಿಳ್ಕೊಳ್ಬೇಕು, ಇದು ಕೂಡ ಕ್ಲಾರಿಟಿ ಪಡ್ಕೊಳ್ಬೇಕು, ಏನಾಗಿದೆ ಅಂತಕ್ಕಂತಹ ತೊಂದರೆ ಕಂಡು ಹಿಡ್ಕೊಂಡು ಅದಕ್ಕೆ ಸೊಲ್ಯೂಷನ್ ಪಡ್ಕೊಳ್ಬೇಕು. ಈಗ ಬಹಳಷ್ಟು ಜನರ ಎಲಿಜಿಬಲ್ ಇದ್ರು ಸಹಿತ ರೇಷನ್ ಅನ್ನ ಪಡ್ಕೊಳ್ತಾರೆ. ಸೊ ಸ್ವಂತ ಬಿಸ್ನೆಸ್ ಕೂಡ ಇರತ್ತೆ. ಅದೇ ರೀತಿಯಾಗಿ ಎರಡೆರಡು ಮೂರು ಮೂರು ರೇಷನ್ ಕಾರ್ಡ್ಗಳು ಒಂದೇ ಕುಟುಂಬದವರು ಪಡ್ಕೊಂಡಿರ್ತಾರೆ. ಹೀಗೆ ಸಾಕಷ್ಟು ಹೊಸ ಹೊಸ ರೂಲ್ಸ್ ಗಳನ್ನ ಆಹಾರ ಇಲಾಖೆ ತರ್ತಾ ಇದೆ. ಈಗ ಮೊದಲನೇದಾಗಿ ಬಹಳಷ್ಟು ಜನರು ಕಾಳಸಂತೆಗಳಲ್ಲಿ ಅಕ್ಕಿ ಮಾರಾಟ ಮಾಡ್ತಾ ಇದ್ದಾರೆ. ಇವರು ಎಲಿಜಿಬಲ್ ಇದ್ದಾರೆ, ಅಕ್ಕಿ ಕೂಡ ಪಡ್ಕೊಂಡಿದ್ದಾರೆ, ಅಕ್ಕಿ ನಮಗ್ ಸಾಲ್ತಾ ಇದೆ, ಹೆಚ್ಚಾಗ್ತಾ ಇದೆ, ಹಾಗಾಗಿ ನಾವು ಕಾಳಸಂತೆಯಲ್ಲಿ ಅಕ್ಕಿಯನ್ನ ಮಾರ್ತೀವಿ ಅಂತ ಹೋಗ್ತಾ ಇದ್ದಾರೆ. ಹೀಗಾಗಿ ಅಕ್ಕಿಯನ್ನ ಮಾರಾಟ ಮಾಡುವಂತಹ ಸಂದರ್ಭದಲ್ಲಿ ನೀವೇನಾದ್ರೂ ಸಿಕ್ಕಿ ಬಿದ್ದಿದ್ದೆ ಆದ್ರೆ ನಿಮ್ಮ ರೇಷನ್ ಕಾರ್ಡು ಖಂಡಿತವಾಗ್ಲೂ ರದ್ದಾಗುವಂತದ್ದು. ಇಂಥವರು ಕೂಡ ಬಹಳಷ್ಟು ಜನ ಇದ್ದಾರೆ, ಈಗ ನಂಬೋದಿಲ್ಲ, ಬಹಳಷ್ಟು ಜನ ಇರ್ತಾರೆ, ಮನೆ ಮನೆಗೆ ಅಕ್ಕಿಯನ್ನ ಹಾಕಿ ಮಾರಾಟ ಮಾಡ್ತಿರ್ತಾರೆ, ಅದರಿಂದ ಬಂದ ದುಡ್ಡನ್ನ ಪಡ್ಕೊಳ್ತಾ ಇರ್ತಾರೆ. ಇದು ಸರ್ಕಾರಕ್ಕೆ ವಿರುದ್ಧವಾದಂತದ್ದು. ಯಾಕಂದ್ರೆ ಸರ್ಕಾರ ನೀವು ಬಡವರಿದ್ದೀರಿ, ನೀವು ತಿಂತೀರಿ, ಅಕ್ಕಿಯನ್ನ ನಿಮಗ್ ಬೇಕು, ಅವಶ್ಯಕತೆ ಇದೆ ಅಂತ ಕೊಡ್ತಾ ಇರತ್ತೆ. ಆದ್ರೆ ನೀವು ಮಾರಾಟ ಮಾಡ್ತೀರ ಅಂತ ಹೇಳ್ಬಿಟ್ಟು ರಾಜ್ಯ ಸರ್ಕಾರ ಏನ್ ಮಾಡ್ತಾ ಇದೆ, ನಿಮ್ಮ ರೇಷನ್ ಕಾರ್ಡ್ ಅನ್ನ ರದ್ದು ಮಾಡ್ತಾ ಇದೆ. ನೀವು ಎಲಿಜಿಬಲ್ ಇದ್ರು ನಿಮ್ಮ ರೇಷನ್ ಕಾರ್ಡ್ ರದ್ದಾಗುವುದು ಗ್ಯಾರಂಟಿ. ಇನ್ನು ಸ್ವಂತ ಬಿಸ್ನೆಸ್, ಹೌದು, ಸಣ್ಣ ಪುಟ್ಟ ಬಿಸ್ನೆಸ್ ಗಳಾಗಿದ್ರು ಸಹಿತ ನಿಮ್ಮನ್ನ ಬಿ ಪಿ ಎಲ್ ದಿಂದ ಎ ಪಿ ಎಲ್ ಗೆ ಕನ್ವರ್ಟ್ ಮಾಡ್ತಾರೆ.
ಹೌದು, ಬಿ ಪಿ ಎಲ್ ಅಂದ್ರೂ ಸಿಗೋದಿಲ್ಲ. ಸ್ವಂತ ಏನಾದ್ರೂ ಬಿಸ್ನೆಸ್ ಇದ್ರೆ, ಅದು ಒಳ್ಳೆಯ ರೇಂಜ್ ನಲ್ಲಿ ನಡೀತಾ ಇದ್ರೆ ನಿಮ್ಮನ್ನ ಬಿ ಪಿ ಎಲ್ ದಿಂದ ಎ ಪಿ ಎಲ್ ಗೆ ಕನ್ವರ್ಟ್ ಮಾಡ್ತಕ್ಕಂಥದ್ದು. ಈ ರೀತಿನೂ ಕೂಡ ಬಹಳಷ್ಟು ಜನರಿದ್ದಾರೆ. ಅಂತವ್ರದ್ದೆಲ್ಲರದು ಕೂಡ ಬಿ ಪಿ ಎಲ್ ದಿಂದ ಎ ಪಿ ಎಲ್ ಗೆ ಕನ್ವರ್ಟ್ ಮಾಡಲಾಗ್ತಾ ಇದೆ. ಅಂದ್ರೆ ಬದಲಾವಣೆ ಮಾಡತ್ತೆ. ಬಿ ಪಿ ಎಲ್ ದವರಿಗೆ ಹೆಚ್ಚಿನ ಆದ್ಯತೆ ಇರತ್ತೆ, ಸರ್ಕಾರದಿಂದ ಹೆಚ್ಚಿನ ಸೌಲಭ್ಯಗಳಿರ್ತವೆ. ಹಾಗಾಗಿ ಬಿ ಪಿ ಎಲ್ ದಿಂದ ಎ ಪಿ ಎಲ್ ಗೆ ಕನ್ವರ್ಟ್ ಮಾಡ್ತಾರೆ, ನೀವು ಬೆಳವಣಿಗೆ ಆಗಿದೆ ಅಂತ. ಯಾಕಂದ್ರೆ ಬಡತನ ರೇಖೆಗಿಂತ ಕೆಳಗಡೆ ಇದ್ದಂತವರಿಗೆ ಬಿಲೋ ಪವರ್ಟಿ ಲೈನ್ ಅಂತ ಕರಿತೀವಿ ನಾವು ಬಿ ಪಿ ಎಲ್ ಗೆ. ಸೊ ಹಾಗಾಗಿ ಈ ಒಂದು ಬಿ ಪಿ ಎಲ್ ಅರ್ಹತೆ ಇದ್ರೆ ಮಾತ್ರ ಕೊಡ್ತಾರೆ, ಇಲ್ಲಪ್ಪ ಅಂದ್ರೆ ನಿಮಗೆ ಎ ಪಿ ಎಲ್ ಗೆ ಕನ್ವರ್ಟ್ ಮಾಡ್ತಕ್ಕಂಥದ್ದು. ಸೊ ಇನ್ನು ಈಗಾಗಲೇ ಸಾಕಷ್ಟು ಹನ್ನೆರಡು ಲಕ್ಷಕ್ಕಿಂತ ಹೆಚ್ಚಿನ ರೇಷನ್ ಕಾರ್ಡ್ಗಳನ್ನ ಬಿ ಪಿ ಎಲ್ ದಿಂದ ಎ ಪಿ ಎಲ್ ಗೆ ಕನ್ವರ್ಟ್ ಮಾಡಲಾಗಿದೆ. ಸೊ ಅದರಲ್ಲಿ ನೀವು ಕೂಡ ಆಗಿರ್ಬೋದು. ಬಿ ಪಿ ಎಲ್ ದಿಂದ ಎ ಪಿ ಎಲ್ ಗೆ ಕನ್ವರ್ಟ್ ಆಗುವಂತಹ ಸಂದರ್ಭದಲ್ಲಿ ನಿಮಗೆ ಎ ಪಿ ಎಲ್ ಕಾರ್ಡ್ ಇನ್ನೂ ಕೂಡ ಸಿಕ್ಕಿರೋದಿಲ್ಲ. ಸೊ ಆವಾಗ ನಿಮಗೆ ಏನಾಗತ್ತೆ, ರೇಷನ್ ಕಾರ್ಡು ರದ್ದಾಗಿದೆಯಾ ಅಥವಾ ಬಿ ಪಿ ಎಲ್ ಗೆ ಕನ್ವರ್ಟ್ ಆಗಿದೆಯಾ ಅನ್ನೋದು ಗೊತ್ತಾಗೋದಿಲ್ಲ. ಅಲ್ಲಿವರೆಗೂ ಕೂಡ ನಿಮಗೆ ಗೃಹಲಕ್ಷ್ಮಿ ದುಡ್ಡು ಬರೋದಿಲ್ಲ. ಒಂದು ವೇಳೆ ಎ ಪಿ ಎಲ್ ಗೆ ಪೂರ್ತಿಯಾಗಿ ಕನ್ವರ್ಟ್ ಆಯ್ತು, ಸರ್ಕಾರಿ ಎಲ್ಲ ವೆಬ್ಸೈಟ್ ಗಳಲ್ಲಿ ಅದು ಫೆಚ್ ಆಯ್ತು ಅಂದ್ರೆ ಅಲ್ಲಿ ಸೇರ್ಪಡೆ ಮಾಡಿಸಿದ್ರಪ್ಪ ಲಿಸ್ಟ್ ನಲ್ಲಿ ಅಂತ ಅನ್ನೋದಾದ್ರೆ ತದನಂತರ ನಿಮಗೆ ದುಡ್ಡು ಬರುತ್ತೆ. ಯಾಕಂದ್ರೆ ಎ ಪಿ ಎಲ್ ದವ್ರಿಗೂ ಕೂಡ ಗೃಹಲಕ್ಷ್ಮಿ ದುಡ್ಡು ಬರ್ತದೆ. ಇನ್ನು ಒಂದು ವೇಳೆ ನಿಮ್ಮ ರೇಷನ್ ಕಾರ್ಡ್ ಅನ್ನೇ ರದ್ದು ಮಾಡಿದ್ರೆ ನಿಮಗೆ ಸಿಗೋದಿಲ್ಲ. ಅದು ಹೇಗೆ ಕಂಡು ಹಿಡ್ಕೊಳ್ಬೇಕಂದ್ರೆ ಆಹಾರ ಇಲಾಖೆ ವೆಬ್ಸೈಟ್ ಮುಖಾಂತರ ತಿಳ್ಕೊಳ್ಬೇಕು. ಅಲ್ಲಿ ಎಲ್ಲವೂ ಕೂಡ ಡೀಟೇಲ್ ತಿಳಿಯುತ್ತೆ. ಈ ಈ ಕೆ ವೈ ಸಿ ನಿಮ್ಮ ಕುಟುಂಬದವ್ರದ್ದು ಎಷ್ಟು ಆಗಿದೆ, ಆಧಾರ್ ಕಾರ್ಡ್ ಅಪ್ಡೇಟ್ ಎಷ್ಟು ಜನರದಾಗಿದೆ, ಅದೇ ರೀತಿಯಾಗಿ ನಿಮ್ಮ ration card B P L ದಿಂದ ಎ ಪಿ ಎಲ್ ಗೆ ಕನ್ವರ್ಟ್ ಆಗಿದೆಯಾ ಅಥವಾ ಬಿ ಪಿ ಎಲ್ ಇದೆಯಾ ಅಥವಾ ರೇಷನ್ ಕಾರ್ಡೇ ರದ್ದಾಗಿದೆಯಾ, ಈ ಎಲ್ಲಾ ವಿಷಯವನ್ನ ಆಹಾರ ಇಲಾಖೆಯ ವೆಬ್ಸೈಟ್ ನ ಮುಖಾಂತರ ತಿಳ್ಕೊಳ್ಬಹುದು. ಸೊ ಆ ಒಂದು ವಿಷಯವನ್ನ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸೋದಿಲ್ಲ. ಸೊ ಅದು ನಿಮಗೆ ಬೇಕಾಗಿದ್ರೆ, ನೀವು ತಿಳ್ಕೊಳ್ಬೇಕಂತ ಅನ್ಕೊಂಡಿದ್ರೆ, ನೀವು ಕೂಡ ಚೆಕ್ ಮಾಡ್ಕೊಳ್ಬೇಕಂತ ಅನ್ಕೊಂಡಿದ್ರೆ ಒಂದು ಕಮೆಂಟ್ ಬಾಕ್ಸ್ ಅಲ್ಲಿ ಆಹಾರ ಇಲಾಖೆ ಅಂತ ಕಮೆಂಟ್ ಮಾಡಿ. ಎಲ್ಲರೂ ಕೂಡ ಕಮೆಂಟ್ ಮಾಡಿ. ಹೆಚ್ಚಿನ ಕಮೆಂಟ್ ಬಂದಿದ್ದೆ ಆದ್ರೆ ನಾನು ಸಪರೇಟ್ ಆಗಿ ವಿಡಿಯೋ ಮಾಡಿ ತಿಳಿಸ್ಕೊಡುವಂತಹ ಪ್ರಯತ್ನ ಮಾಡ್ತೀನಿ. ಸೊ ಇಷ್ಟ ಆದ್ರೆ ಬಹಳಷ್ಟು ಜನರು ಈಗ ಮನೆಗಳನ್ನ ನಿರ್ಮಾಣ ಮಾಡ್ತಿರ್ತಾರೆ. ಸೊ ಬಹಳಷ್ಟು ಜನ ಕಟ್ತಾ ಇರ್ತಾರೆ. ಅದು ಒಂದು ಸಾವಿರ ಚದರ ಮೀಟರ್ಗಿಂತ ಹೆಚ್ಚಿನ ಮನೆ ಇದ್ದಾದ್ರೆ ನಿಮ್ಮ ರೇಷನ್ ಕಾರ್ಡ್ ಕೂಡ ರದ್ದು ಆಗುವಂತದ್ದು. ಯಾಕಂದ್ರೆ ನಗರ ಪ್ರದೇಶಗಳಲ್ಲಿ ಇಂತಹ ರೇಷನ್ ಕಾರ್ಡ್ ಇದ್ದಂತವರಿಗೆ ಬಿ ಪಿ ಎಲ್ ದಿಂದ ಎ ಪಿ ಎಲ್ ಗೆ ಕನ್ವರ್ಟ್ ಮಾಡ್ತಾ ಇದ್ದಾರೆ. ಇದರ ಜೊತೆಗೆ ಒಂದೇ ಮನೇಲಿ ಇದ್ಕೊಂಡು ಎರಡರಿಂದ ಮೂರು ರೇಷನ್ ಕಾರ್ಡ್ ಗಳನ್ನ ನೀವು ಹೊಂದಿದ್ದೆ ಆದ್ರೆ, ಇದ್ರ ಬಗ್ಗೆ ಹೆಚ್ಚಾಗಿ ನಾನು ಹೇಳೋದಿಲ್ಲ, ಇದು ಗೊತ್ತಿರ್ತಕ್ಕಂಥದ್ದು ನಿಮಗೆ. ಅಣ್ಣ ತಮ್ಮಂದ್ರು ಅಕ್ಕ ತಂಗಿಯಂದ್ರು ಇರ್ತೀರಿ. ಸೊ ಒಂದೇ ಮನೆಯಲ್ಲಿ ವಾಸವಾಗಿರ್ತೀರಿ. ನಿಮ್ಮ ರೇಷನ್ ಕಾರ್ಡ್ಗಳು ಎರಡರಿಂದ ಮೂರು ಇರ್ತವೆ. ಒಂದೇ ಒಂದು ರೇಷನ್ ಕಾರ್ಡ್ ನಲ್ಲಿ ನಿಮ್ಮ ಹೆಸರನ್ನ ಸೇರ್ಪಡೆ ಮಾಡ್ಕೊಂಡಿದ್ರೆ ಒಂದೇ ಮನೆಯಲ್ಲಿ ಇರ್ತೀರಿ, ಎಷ್ಟಾದ್ರೂ ಸೇರ್ಪಡೆ ಮಾಡ್ಕೊಂಡ್ರೆ ಎಲ್ಲರಿಗೂ ಕೂಡ ಅಕ್ಕಿ ಸಿಗತ್ತೆ. ಅದನ್ನ ಬಿಟ್ಟು ನೀವು ಬೇರೆ ಬೇರೆ ರೇಷನ್ ಕಾರ್ಡ್ ಅನ್ನ ಮಾಡ್ಕೊಂಡ್ರೆ ಎಲ್ಲರಿಗೂ ಕೂಡ ಬೇರೆ ಬೇರೆ ಸಪರೇಟ್ ಆಗಿ ಗೃಹಲಕ್ಷ್ಮಿ ದುಡ್ಡು ಹೋಗುತ್ತಲ್ವಾ, ಇದು ಸರ್ಕಾರಕ್ಕೆ ವಿರುದ್ಧ ಅಂತ ಸರ್ಕಾರ ಹೇಳುತ್ತೆ. ಹಾಗಾಗಿ ನಿಮ್ಮ ರೇಷನ್ ಕಾರ್ಡ್ ಕೂಡ ರದ್ದಾಗುತ್ತೆ. ಇನ್ನು ಹಲವಾರು ರೂಲ್ಸ್ ಗಳಿದಾವೆ.
ಮತ್ತೆ ಆರ್ಥಿಕ ಆಹಾರ ಇಲಾಖೆ ಹೊಸ ಹೊಸ ರೂಲ್ಸ್ ಗಳನ್ನು ಕೂಡ ತರ್ತಾ ಇರತ್ತೆ. ಸೊ ಅದನ್ನೆಲ್ಲವೂ ಕೂಡ ಈಗಾಗಲೇ ನಿಮ್ಗೆ ಗೊತ್ತಿರ್ತದೆ. ಇದನ್ನು ಹೊರತುಪಡಿಸಿ ಇನ್ನು ಗೊತ್ತಿದೆ ನಿಮಗೆ, ಫೋರ್ ವೀಲರ್ ವಾಹನ, ಜೆ ಸಿ ಗಳನ್ನ, ಏನೋ ಹೊಸ ಹೊಸ ವಸ್ತುಗಳನ್ನ ಖರೀದಿ ಮಾಡಿದ್ರು, ದೊಡ್ಡ ದೊಡ್ಡ ಆ ವಸ್ತುಗಳನ್ನ. ಸೊ ಅಲ್ಲಿ ಕೂಡ ನಿಮಗೆ ration card B P L ದಿಂದ ಎ ಪಿ ಎಲ್ ಗೆ ಕನ್ವರ್ಟ್ ಆಗ್ತಕ್ಕಂಥದ್ದು. ಒಂದ್ ಒಟ್ಟಾರೆಯಾಗಿ ನಿಮ್ಮ ಬೆಳವಣಿಗೆ ಆಗಿದ್ದೆ ಆದ್ರೆ ಬಿ ಪಿ ಎಲ್ ದಿಂದ ಎ ಪಿ ಎಲ್ ಗೆ ಕನ್ವರ್ಟ್ ಆಗತ್ತೆ. ಸೊ ಈ ಒಂದು ವಿಷಯವ ನಿಮ್ಮ ಮುಂದೆ ಇಡಬೇಕಾಗಿತ್ತು, ಇಟ್ಟಿದ್ದೀನಿ. ಇದರಲ್ಲಿ ಏನೇ ಫಾಲ್ಟ್ ಆಗಿದ್ರು ಮೊದಲು ತಿಳ್ಕೊಳ್ಳಿ, ತದನಂತರ ಸೊಲ್ಯೂಷನ್ ಅನ್ನ ಮಾಡ್ಕೊಳ್ಬಹುದು. ಸೊ ನಿಮ್ಮ ಬೆಳವಣಿಗೆ ಆಗಿದ್ರೆ ಅಂತೂ ನೀವು ಎ ಪಿ ಎಲ್ ಗೆ ಕನ್ವರ್ಟ್ ಆಗ್ತೀರಿ, ತದನಂತರ ದುಡ್ಡು ಜಮಾ ಆಗತ್ತೆ, ಆ ಅದ್ರಲ್ಲಿ ಏನು ಪ್ರಾಬ್ಲಮ್ ಇಲ್ಲ. ಒಂದು ವೇಳೆ ಎಲಿಜಿಬಲ್ ಇದ್ರು ಸಹಿತ ದುಡ್ಡು ಜಮಾ ಆಗ್ತಾ ಇಲ್ಲ ಅಂದ್ರೆ ಆ ಏನ್ ಪ್ರಾಬ್ಲಮ್ ಆಗಿದೆ ಅದನ್ನ ಮೊದಲು ಕಂಡು ಹಿಡ್ಕೊಳ್ಳಿ. ಇಷ್ಟೆಲ್ಲ ಪ್ರಾಬ್ಲಮ್ಸ್ ಗಳಲ್ಲಿ ಏನ್ ಪ್ರಾಬ್ಲಮ್ ಆಗಿದೆ ಅದನ್ನ ಕಂಡು ಹಿಡ್ಕೊಳ್ಳಿ. ಅಥವಾ ಇ ಎಂ ಐ ಮುಖಾಂತರ ಸಾಲವನ್ನ ಮಾಡಿದ್ದೆ ಆದ್ರೆ ಅಲ್ಲಿ ಕೂಡ ದುಡ್ಡು ಕಟ್ ಆಗ್ತಿರ್ತದೆ, ಟ್ರಾನ್ಸಾಕ್ಷನ್ ಚೆಕ್ ಮಾಡ್ಕೊಳ್ಳಿ. ನಿಮ್ಮ ಅಕೌಂಟ್ ಬಂದ್ ಆಗಿದ್ರೆ ಅದ ಅಕೌಂಟ್ ಅನ್ನ ಚಾಲ್ತಿ ಮಾಡಿಸ್ಕೊಳ್ಳಿ. ಟ್ರಾನ್ಸಾಕ್ಷನ್ ಮಾಡದೇ ಇರುವಂತಹ ಕಾರಣಕ್ಕಾಗಿ, ಅಂದ್ರೆ ಅಮೌಂಟ್ ಹಾಕೋದು ತೆಗೆದು ಮಾಡಿರೋದಿಲ್ಲ, ಅದಕ್ಕೋಸ್ಕರ ಬಂದ್ ಬಿದ್ದಿರತ್ತೆ ಅಕೌಂಟ್, ಅದನ್ನ ಸ್ಟಾರ್ಟ್ ಮಾಡ್ಕೊಳ್ಳಿ. ಸೊ ಏನ್ ಪ್ರಾಬ್ಲಮ್ ಆಗಿದೆ ಅದನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಇನ್ಸ್ಟಾಗ್ರಾಮ್ ಲಿಂಕ್ ಇರುತ್ತೆ, ಅಲ್ಲಿಂದ ನನಗೆ ಮೆಸೇಜ್ ಮಾಡಿ. ಸೊ ನಾನು ಸಪರೇಟ್ ಆಗಿ ನಿಮಗೆ ರಿಪ್ಲೈ ಕೊಟ್ಟು ತಿಳಿಸ್ತೀನಿ ಏನ್ ಮಾಡ್ಬೇಕಂತ. ನಾನು ಆಮೇಲೆ ನೀವು ಅದನ್ನ ಮಾಡ್ಕೊಂಡು ದುಡ್ಡನ್ನ ಪಡ್ಕೊಳ್ಬಹುದು. ಸೊ ಇಷ್ಟು ಅಪ್ಡೇಟ್ ಸಿಕ್ಕಿದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.